ಏನು ಮಾಡಬೇಕೆಂತಲೇ ತಿಳಿಯುತ್ತಿಲ್ಲ. ನಿನಗೆ ತಿಳಿಯುವುದೇ ಇಲ್ಲ ಬಿಡು. ಏನಾದರೂ ಮಾಡಬೇಕು, ಇಲ್ಲದಿದ್ದರೆ ಎಲ್ಲ ವ್ಯರ್ಥವಾಗುತ್ತೆ. ಹಾಗಂತ ಸುಮ್ಮನೆ ಏನಾದರೂ ಮಾಡುವುದು ಕೂಡ ವ್ಯರ್ಥವಲ್ಲವೇ? ಇಂಥ ಸಂದಿಗ್ಧಗಳನ್ನು ಎಷ್ಟು ಬಾರಿ ಕೇಳಿಲ್ಲ, ನಮಗೆ ಎಷ್ಟು ಬಾರಿ ಎದುರಾಗಿಲ್ಲ. ಇವು ಎದುರಾದ ಹಾಗೆಲ್ಲ ನಾವೆಷ್ಟು ಬಾರಿ ಒಂದು ನಿರ್ಣಯಕ್ಕೆ ಬರಲಾರದೆ ಸೋತಿಲ್ಲ. ನಾವು ತಗೊಂಡ ನಿರ್ಧಾರ ತಪ್ಪೆಂದು ನಂತರ ಅರಿವಾಗಿ ಪರಿತಪಿಸಿಲ್ಲ. ನಿರ್ಧಾರ ತಗೊಳ್ಳುವುದರಲ್ಲಿ ತಡ ಮಾಡುವುದು ಒಂದು ದುರಂತ. ಹಾಗೆ ತಗೊಂಡ ನಿರ್ಧಾರ ತಪ್ಪು ಅಂತ ಅದನ್ನು ಬದಲಾಯಿಸಲಾರದ ಹಂತದಲ್ಲಿ ಅನ್ನಿಸುವುದು ಅದಕ್ಕಿಂತ ದೊಡ್ಡ ದುರಂತ. ಆಸ್ಕರ್ ವೈಲ್ಡ್ ಹೇಳಿದ ಎರಡು ಟ್ರಾಜಿಡಿಗಳಿಗಿಂತಲೂ ಗಾಢವಾದದ್ದು ಇದು. ಅವನ ಪ್ರಕಾರ ಎರಡೇ ದುರಂತಗಳು, ಬಯಸಿದ್ದು ಸಿಗದಿರುವುದು ಮೊದಲನೆಯದು, ಅದಕ್ಕಿಂತ ಭೀಕರವಾದದ್ದು ಬಯಸಿದ್ದು ಸಿಗುವುದು. ಪ್ರೀತಿಯ ವಿಚಾರದಲ್ಲಿ ಇದಂತೂ ಅಪ್ಪಟ ಸತ್ಯ. ಪ್ರೀತಿಸಿದ ಹುಡುಗಿ ಸಿಗದೇ ಇರುವ ದುರಂತ ಮತ್ತು ಪ್ರೀತಿಸಿದವಳನ್ನೇ ಮದುವೆಯಾಗಬೇಕಾದ ದುರಂತ ಯಾವುದು ಹೆಚ್ಚು ಊಹಿಸಿಕೊಳ್ಳಿ. ಒಬ್ಬ ಹಾಸ್ಯನಟ ಹೇಳಿದ ಮಾತು ನೆನಪಾಗುತ್ತೆ. ನಾನು ನನ್ನ ಹೆಂಡತಿ ಇಪ್ಪತ್ತು ವರ್ಷ ಕಾಲ ಸುಖವಾಗಿದ್ದೆವು. ಆನಂತರ ನಂತರ ನಾವು ಮದುವೆಯಾದೆವು. ಹೀಗೆ ನಿರ್ಧಾರ ತೆಗೆದುಕೊಳ್ಳಲಾರದ ಸುಮಂತ ಎಂಬ ಹುಡುಗನನ್ನು ಇತ್ತೀಚೆಗೆ ಭೇಟಿಯಾದೆ. ಆತ ಭದ್ರಾವತಿಯ ಭದ್ರಾಚಲ ವಿದ್ಯುತ್ ಯೋಜನೆಯಲ್ಲಿ ಇಂಜಿನಿಯರ್. ಅಮಿತಾಬ್ ಎತ್ತರದ ಅಮೀರ್ ವ್ಯಕ್ತಿತ್ವ ಆತನದು. ಆತನ ಆಕಾರಕ್ಕೆ ಹೊಂದದ ಧ್ವನಿ. ಆತನ ಒಂದೇ ಒಂದು ಸಮಸ್ಯೆಯೆಂದರೆ ಸ್ತ್ರೀ ಸಂಘ. ಸಿಗರೇಟಿನಿಂದ ಕುಡಿತದ ತನಕ ಒಂದೇ ಒಂದು ಕೆಟ್ಟ ಅಭ್ಯಾಸವೂ ಇರದ ಸುಮಂತನ ಖಯಾಲಿಯೆಂದರೆ ಕಂಡ ಕಂಡ ಹೆಣ್ಣುಗಳ ಬೆನ್ನು ಹತ್ತುವುದು. ಅವರನ್ನು ಹೇಗಾದರೂ ಮಾಡಿ ಒಲಿಸಿಕೊಂಡು ಅವರ ಜೊತೆ ಒಂದೆರಡು ತಿಂಗಳು ಅಡ್ಡಾಡುವುದು. ನಂತರ ಅವರನ್ನು ಬಿಟ್ಟು ಇನ್ನೊಬ್ಬರ ಸೆರಗು ಹಿಡಿದು ಅಡ್ಡಾಡುವುದು. ಇದನ್ನು ಸುಮಂತ್ ಹೇಳಲಿಲ್ಲ, ಅವನ ಹೆಂಡತಿಯ ಬಾಯಿಯಿಂದ ಬಂತು. ಅವಳ ಸಂದಿಗ್ಧವೆಂದರೆ ಸುಮಂತನ ಜೊತೆಗೆ ಇರಬೇಕೋ, ಅವನಿಂದ ಬೇರೆಯಾಗಬೇಕೋ ಅನ್ನುವುದು. ಹಾಗೆ ನೋಡಿದರೆ ಆಕೆಗೆ ಅಂತಹ ಸಮಸ್ಯೆ ಏನೂ ಇಲ್ಲ. ಸುಮಂತ್ ಸರಿಯಾದ ಸಮಯಕ್ಕೆ ಮನೆಗೆ ಬರುತ್ತಾನೆ, ಮಲ್ಲಿಗೆ ತರುತ್ತಾನೆ, ಮುದ್ದಿಸುತ್ತಾನೆ, ಮಕ್ಕಳ ಜೊತೆ ಆಟವಾಡ್ತಾನೆ, ಬೇಕೆಂದಾಗ ತವರಿಗೆ ಕಳಿಸ್ತಾನೆ. ಹಬ್ಬಕ್ಕೆ ಸೀರೆ, ಬರ್ತಡೆಗೆ ಒಡವೆ ಎಲ್ಲ ಕೊಡಿಸುತ್ತಾನೆ. ಆದರೆ ಪ್ರೀತಿಯನ್ನು ಮಾತ್ರ ಹಂಚಿಬಿಡುತ್ತಾನೆ. ಸುಮಂತನ ವಾದ ಇಷ್ಟೆ: ನನ್ನ ಸಂಪಾದನೆಯಲ್ಲಿ, ಆಸ್ತಿಯಲ್ಲಿ, ದೇಹದಲ್ಲಿ, ಪ್ರೀತಿಯಲ್ಲಿ ಎಲ್ಲದರಲ್ಲೂ ಸಿಂಹಪಾಲು ನನ್ನ ಹೆಂಡತಿ ಮಕ್ಕಳಿಗೇ ಕೊಟ್ಟಿದ್ದೇನೆ. ಏನೋ ಅಲ್ಪ ಸ್ವಲ್ಪವನ್ನು ನನ್ನ ಇಷ್ಟ ಬಂದಂತೆ ಖರ್ಚು ಮಾಡಬಾರದೆ? ಹಾಗೆ ನೋಡಿದರೆ ನಮ್ಮಪ್ಪನಿಗೂ ನಮ್ಮೂರಲ್ಲಿ ಬೇಕಷ್ಟು ವಿವಾಹೇತರ ಸಂಬಂಧಗಳಿದ್ದವು. ನಮ್ಮಮ್ಮ ಅದನ್ನೆಲ್ಲ ಪ್ರತಿಭಟಿಸಲೇ ಇಲ್ಲ, ಸಹಿಸಿಕೊಂಡಿದ್ದಳು, ಒಪ್ಪಿಕೊಂಡಿದ್ದಳು. ಹಾಗಂತ ನಾವೇಕೆ ಒಪ್ಪಿಕೊಂಡಿರಬೇಕು ಅನ್ನುವುದು ಸುಮಂತನ ಹೆಂಡತಿ ವಿದ್ಯಾಶಂಕರಿಯ ಪ್ರಶ್ನೆ. ಹರಪ್ಪನಹಳ್ಳಿಯಲ್ಲಿರುವ ಅಧ್ಯಾಪಕರೊಬ್ಬರ ಮಗಳಾದ ಆಕೆಗೆ ಇಂಥ ಸಂಬಂಧಗಳ ಕುರಿತು ಕಲ್ಪನೆಗಳೇ ಇಲ್ಲ. ಸುಮಂತ್ ಅವಳನ್ನು ಮದುವೆಯಾದಾಗ ಆಕೆಗಿನ್ನು ಇಪ್ಪತ್ತೊಂದು ವರ್ಷ. ಸುಮಂತ್ ಹೇಳುವ ಪ್ರಕಾರ ಆಕೆ ಬಡತನದಲ್ಲಿ ಬೆಳೆದವಳು. ಅಪ್ಪನಿಗಿಂತ ಅಮ್ಮನೇ ಪವರ್ಫುಲ್ ಆಗಿದ್ದ ಸಂಸಾರ ಅದು. ಅಲ್ಲಿಯದೇ ರೀತಿ ನೀತಿ ಇಲ್ಲಿಯೂ ಇರಬೇಕೆಂದು ಆಶಿಸುವುದು ತಪ್ಪಾಗುತ್ತೆ. ಮದುವೆಯಾದ ನಂತರ ಗಂಡನ ಆಶೋತ್ತರಗಳಿಗೆ ಹೊಂದಿಕೊಳ್ಳಬೇಕು. ಸಂಪತ್ತಿನ ಜೊತೆಗೆ ಕಾಯಿಲೆಗಳ ಥರಾನೇ ಖಯಾಲಿಗಳೂ ಬರುತ್ತವೆ. ಅವನ್ನೆಲ್ಲ ಸಹಿಸಿಕೊಳ್ಳುವುದು ತೀರಾ ಅನಿವಾರ್ಯ. ಇಂತಹ ಸಂದಿಗ್ಧದಲ್ಲಿ ಯಾರನ್ನೂ ದೂಷಿಸಲು ಸಾಧ್ಯ? ಹೆಣ್ಣಾದವಳಿಗೆ ವಿದ್ಯಾಶಂಕರಿಯ ಕಷ್ಟಗಳು ಗಾಢವಾದದ್ದು ಅನ್ನಿಸಿತು. ಗಂಡಾದವನಿಗೆ ಸುಮಂತ್ ಮಾಡುತ್ತಿರುವುದು ಅಂತಹ ದೊಡ್ಡ ತಪ್ಪೇನಲ್ಲ ಅನ್ನಿಸಿತು. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ಹಾರುವುದೆಂದರೆ ಇದೇ ಇರಬೇಕು. ವಿದ್ಯಾಶಂಕರಿಗೆ ಈಗ ಸಿಗುತ್ತಿರುವ ಪ್ರೀತಿಗಿಂತ ಮಿಗಿಲಾದದ್ದು ಇನ್ನೇನೋ ಇದೆಯೆಂಬ ಕಲ್ಪನೆ, ಅದೂ ಕೂಡ ಸಿಗಲಿ ಎಂಬ ಅಪೇಕ್ಷೆ, ಅದೂ ಈಗ ಇನ್ನೊಬ್ಬರಿಗೂ ಸಿಗುತ್ತೆ ಎಂಬ ನೋವು. ಇದನ್ನೇ ಒಂದು ಥರದಲ್ಲಿ ವೈರಾಗ್ಯ ಅಂತಲೂ ಕರಿಬಹುದೇನೋ. ನಾವೆಲ್ಲ ಕಾಯುತ್ತಿರುವುದು ಸುಖಾಂತಕ್ಕಾಗಿ ಅಲ್ಲ, ಭೀಕರ ದುರಂತವೊಂದಕ್ಕಾಗಿ. ನಮ್ಮ ಬದುಕು ಸುಖಾಂತವಾಗಲಿ ಅನ್ನುವುದು ಆಸೆ, ಆದರೆ ದುರಂತ ಕಾಣಲಿ ಅನ್ನುವುದು ರಕ್ತದಲ್ಲಿ ಸೇರಿ ಹೋದ ಬಾಂಧವ್ಯ. ಆ ಹಿಂಸೆಯಂತೆ ಬೆಳೆಸಿಕೊಂಡದ್ದು ಸುಖಾಂತರ ಬಯಕೆ, ಹಿಂಸೆಯಂತೆ ಸಹಜ ಪ್ರವೃತ್ತಿ ದುರಂತದ ಹಂಬಲ. ಅಲ್ಲದಿದ್ದಲ್ಲಿ ವಿದ್ಯಾಶಂಕರಿಗೆ ಯಾಕೆ ಬೇಕು ವಿಚ್ಛೇದನದ ಗೀಳು? ಹಾಗೆ ಬೇರೆಯಾಗಿ ಇಬ್ಬರು ದೂರವಾದರೆ ಏನಾಗುತ್ತೆ ಅಂದರೆ ವಿದ್ಯಾಶಂಕರಿಗೆ ಈಗ ಸಿಗುವ ಪ್ರೀತಿ ಕೂಡ ಸಿಗುವುದಿಲ್ಲ, ಈಗಿನ ಸೌಕರ್ಯಗಳೂ ಸಿಗುವುದಿಲ್ಲ, ಈಗ ಸಿಗುವ ನೆಮ್ಮದಿ ಕೂಡ ಸಿಗುವುದಿಲ್ಲ. ನಂತರ ಒಂಟಿಯಾಗಿ ಬಾಳಬೇಕಾಗುತ್ತದೆ. ಹಾಗೆಂದುಕೊಂಡು ಸುಮ್ಮನಿದ್ದರೆ ಗಂಡನ ಚಾಳಿಗಳು ಹೆಚ್ಚಾಗುತ್ತವೆ, ಬೆಳೆಯುತ್ತವೆ. ಇವತ್ತು ಹಣ, ಪ್ರೀತಿ ಎಲ್ಲದರಲ್ಲೂ ಸಿಂಹಪಾಲು ನನಗೆ ಸಿಕ್ಕಿರಬಹುದು. ಆದರೆ ನಾಳೆ ಕೂಡ ಹೀಗಿರುತ್ತೆ ಅಂತ ಖಾತ್ರಿ ಏನು? ಯಾರಾದರೊಬ್ಬಳು ಸುಂದರಿ ಸುಮಂತನ ಮೈಮನವನ್ನು ಬಂಧಿಸಿಬಿಟ್ಟರೆ ಆಗಲೂ ತಾನು ಇದೆಲ್ಲದರಿಂದ ವಂಚಿತಳಾದಂತೆಯೇ ಅಲ್ಲವೇ? ಅದರ ಬದಲು ಚಾಲ್ತಿಯಲ್ಲಿರುವಾಗಲೇ ನಿವೃತ್ತಿ ಹೊಂದುವುದು ಕ್ಷೇಮ ಅನ್ನುವುದು ವಿದ್ಯಾಶಂಕರಿಯ ನಿಲುವು. ಸುಮಂತನಂಥ ಚಾಳಿಗಳು ಹಲವರಿಗಿವೆ, ವಿದ್ಯಾಶಂಕರಿಗಿರುವಂತಹ ಗೋಳುಗಳೂ ಕೂಡ. ಬದುಕೆಂಬ ರೇಷ್ಮೆ ವಸ್ತ್ರದಲ್ಲಿ ಸುಖದ ಎಳೆಗಳ ಜೊತೆಗೆ ದುಃಖದ ಎಳೆಗಳೂ ಕೂಡ ಹಾಸುಹೊಕ್ಕಾಗಿರುತ್ತವೆ. ನಾವೇ ನೇಯುವ ಈ ಬಟ್ಟೆಗೆ ನಾವೇ ನೋವಿನೆಳೆಗಳನ್ನು ಪೋಣಿಸಿ ನೇಯಿಸುತ್ತೇವೆ. ಅದನ್ನು ನೋಡಿ ನೋಡಿ ಮರುಗುತ್ತೇವೆ. ಅದರ ಜೊತೆಗೆ ಸುಖದೆಳೆಗಳನ್ನು ಹೋಲಿಸಿಕೊಂಡು ನೆಮ್ಮದಿ ಪಡುತ್ತೇವೆ. ಹೀಗೆ ಸಂದಿಗ್ಧದ ಕುರಿತು ಚಿಂತಿಸುತ್ತಿರಬೇಕಾದರೆ ರಾಜಕುಮಾರಿಯೊಬ್ಬಳ ಕತೆ ನೆನಪಿಗೆ ಬರುತ್ತದೆ. ಗುಲಾಮನೊಬ್ಬನನ್ನು ಪ್ರೀತಿಸಿದ ರಾಜಪುತ್ರಿಯ ಕತೆ ಇದು. ಇದು ಹೆಣ್ಣಿನ ಮನಸ್ಥಿತಿ, ಗಂಡಿನ ಅಸಹಾಯಕತೆ ಎರಡನ್ನೂ ಯಾವುದೇ ವಿಕಾರಗಳಿಲ್ಲದೆ ವಿವರಿಸುವ ಕತೆ. ಅದು ಹೀಗೆ. ಆತ ರಾಜವಾಡಿಯಲ್ಲಿ ಒಬ್ಬ ಸಾಮಾನ್ಯ ಸೈನಿಕ. ಆದರೆ ಆತನ ರೂಪ, ಕಸವು, ಗಂಡಸುತನ ಇವುಗಳೆಲ್ಲ ಅಸಾಮಾನ್ಯವೇ. ಆತ ಆ ಊರಿನಲ್ಲೆಲ್ಲ ಸಾಟಿಯಿಲ್ಲದ ಶೂರ, ಹಮ್ಮೀರ. ಆತನನ್ನು ರಾಜಕುಮಾರಿ ಪ್ರೀತಿಸತೊಡಗುತ್ತಾಳೆ. ಇಬ್ಬರು ಅರಮನೆಯ ಕಂಬಗಳ ಹಿಂದೆ, ಸಿಂಹಾಸನದ ನೆರಳಿನಲ್ಲಿ, ರಾಜೋದ್ಯಾನದ ತುಂಬು ಪೊದೆಗಳ ತಂಪಿನಲ್ಲಿ ಸೇರುತ್ತಾರೆ, ಪ್ರೀತಿ ಮಾಡುತ್ತಾರೆ. ಪ್ರೀತಿಗೆ ಕಣ್ಣಿಲ್ಲದಿರಬಹುದು, ಹಿರಿಯರಿಗೆ ಮಾತ್ರ ಕೆಂಗಣ್ಣಿದೆ. ರಾಜನಿಗೆ ಇವರ ಪ್ರೀತಿ ಗೊತ್ತಾಗುತ್ತದೆ. ಮಹಾರಾಜನ ಕೆಂಗಣ್ಣು ಯುವಕನ ಮೇಲೆ ಬೀಳುತ್ತದೆ. ಆದರೂ ಆತ ರಾಜ, ಪ್ರಜಾಪ್ರತಿನಿಧಿ. ಪ್ರೀತಿಯನ್ನು ಖಡ್ಗದಿಂದ ಒರೆಸಿ ಹಾಕುವುದು ಸುಲಭವಾಗಿದ್ದರೂ ಜಾಣತನವಲ್ಲ ಎಂಬುವುದು ಚೆನ್ನಾಗಿ ಬಲ್ಲವ. ಆತ ಇಬ್ಬರನ್ನೂ ಕರೆಸುತ್ತಾನೆ. ಮಗಳಿಗೆ ಬುದ್ಧಿ ಹೇಳಿ ಆಕೆಯ ಸ್ಥಾನಮಾನಗಳನ್ನು ಆಕೆಗೆ ತಿಳಿಸಿ ಹೇಳುತ್ತಾನೆ. ಸೈನಿಕನ ಉದ್ದಟತನವನ್ನು ಹೀಗಳೆದು ಆತನಿಗೊಂದು ಪಂದ್ಯವೊಡ್ಡುತ್ತಾನೆ. ಅದು ಅಲ್ಲಿಯ ಪದ್ಧತಿ. ತಪ್ಪು ಮಾಡಿದವನಿಗೆ ತನ್ನನ್ನು ರಕ್ಷಿಸಿಕೊಳ್ಳುವ ಅವಕಾಶವಿರುವ ಶಿಕ್ಷೆ. ಅರಮನೆಯ ಹೊರಾಂಗಣದಲ್ಲಿರುವ ನೆಲಮಾಳಿಗೆಯಲ್ಲಿ ಒಂದು ಅಖಾಡವಿರುತ್ತದೆ.
ಅಖಾಡದಲ್ಲಿ ಎರಡು ಪಂಜರಗಳು, ಒಳಗೇನಿದೆಯೆಂದು ಗೊತ್ತಾಗದಂತೆ ಮುಚ್ಚಿದ ಬಾಗಿಲು ಅದಕ್ಕೆ. ಒಂದು ಪಂಜರದಲ್ಲಿ ಒಬ್ಬಳು ಸುಂದರಿ, ಇನ್ನೊಂದರಲ್ಲಿ ಹಸಿದ ಹೆಬ್ಬುಲಿ. ತಪ್ಪಿತಸ್ಥ ಅಖಾಡಕ್ಕಿಳಿದು ಎರಡು ಪಂಜರಗಳಲ್ಲಿ ಒಂದನ್ನು ತೆರೆಯಬೇಕು. ಸುಂದರಿ ಇರುವ ಪಂಜರ ತೆರೆದರೆ ಆತನಿಗೆ ಆಕೆಯ ಜೊತೆ ಮದುವೆ, ಹೆಬ್ಬುಲಿಯ ಪಂಜರ ತೆಗೆದರೆ ಸಾವು. ನಮ್ಮ ಪೌರ ಸೈನಿಕನಿಗೆ ಇದೇ ಪರೀಕ್ಷೆ. ರಾಜಪರಿವಾರವೆಲ್ಲ ಸೇರಿದ ಒಂದು ಬೆಳಗ್ಗೆ ಸೈನಿಕ ಅಖಾಡಕ್ಕಿಳಿಯುತ್ತಾನೆ. ಸಾವು ಬದುಕಿನ ಪ್ರಶ್ನೆ ಆತನ ಆಯ್ಕೆಯಲ್ಲಿದೆ. ಸೈನಿಕ ಗಾಬರಿಯಿಂದ ಸುತ್ತಲೂ ನೋಡುತ್ತಾನೆ. ಮಹಾರಾಜನ ಪಕ್ಕದಲ್ಲೇ ಕುಳಿತಿದ್ದ ರಾಜಕುಮಾರಿಯತ್ತ ನೋಡುತ್ತಾನೆ. ಆಕೆ ಯಾರಿಗೂ ಕಾಣದಂತೆ ಎಡಗಡೆಯ ಪಂಜರವನ್ನು ತೋರಿಸುತ್ತಾಳೆ. ಆಕೆಗೆ ಗೊತ್ತಿದೆ ಯಾವ ಪಂಜರದಲ್ಲಿ ಏನಿದೆ ಅನ್ನುವ ರಹಸ್ಯ. ಎಲ್ಲಿದೆ ಸಂದಿಗ್ಧ? ರಾಜಕುಮಾರಿ ತೋರಿಸಿದ ಪಂಜರದಲ್ಲಿ ಹುಲಿ ಇದೆಯೇ, ಸುಂದರಿ ಇದ್ದಾಳೆಯೇ? ಹೇಳಿ ನೋಡೋಣ. ಆಕೆ ಕನಿಕರದಿಂದ ತಾನು ಪ್ರೀತಿಸಿದ್ದ ಸೈನಿಕ ಸುಖವಾಗಿರಲಿ ಎಂದು ಸುಂದರಿ ಇರುವ ಪಂಜರವನ್ನೇ ಸೂಚಿಸಬಹುದು. ಅಥವಾ ಸಹಜ ಮಾತ್ಸರ್ಯದಿಂದ ತನ್ನ ಪ್ರೀತಿಯ ಗಂಡು ಇನ್ನೊಬ್ಬಳನ್ನು ಮದುವೆಯಾಗುವುದು ಇಷ್ಟವಾಗದೆ ಆತನಿಗೆ ಸಾವನ್ನೇ ಕರುಣಿಸುವ ನಿರ್ಧಾರ ಕೂಡ ತೆಗೆದುಕೊಂಡಿರಬಹುದು. ರಾಜಕುಮಾರಿಯ ಆಯ್ಕೆ ಏನಿದ್ದಿತು? ಸುಂದರಿಯೇ, ಹುಲಿಯೇ? ಅದೇ ನಿಜವಾದ ಪ್ರಶ್ನೆ. ಬಗೆಹರಿಸಲಾರದ ಸಂದಿಗ್ಧ. ಬದುಕನ್ನೇ ಕಾಡುವ, ಆಗಾಗ್ಗೆ ಎದುರಾಗುವ ಪ್ರಶ್ನೆ ಇದೆ. ಸುಂದರಿಯೇ, ಹೆಬ್ಬುಲಿಯೇ, ಸಾವೇ, ಬದುಕೆ? ಈ ರಾಜಕುಮಾರಿಯ ಕಥೆಯ ಕುರಿತು ಆಯ್ಕೆ ಏನಿದ್ದಿರಬಹುದು, ನಿಮ್ಮ ಆಯ್ಕೆ ಏನಾಗಬಹುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಕಥೆಗಳನ್ನು ಹೊಸದಾಗಿ ಕೇಳುವವರಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.